ಒಂದು ಮರಣದ ಪಯಣ. ಮೈಸೂರು - ಬೆಂಗಳೂರು ಎಕ್ಸ್ಪ್ರೆಸ್ವೇ ಈಗ ಸುಸಜ್ಜಿತವಾಗಿದೆ ನಿಜ. ಆದರೆ ಹಳೆಯ ಹೆದ್ದಾರಿಯ ಕೆಲವು ಕವಲು ದಾರಿಗಳು ಇಂದಿಗೂ ನಿಗೂಢತೆಯನ್ನು ಅಡಗಿಸಿಕೊಂಡಿವೆ. ರಾತ್ರಿ 1 ಗಂಟೆಯ ಸಮಯ. ಸಾಫ್ಟ್ವೇರ್ ಇಂಜಿನಿಯರ್ ವಿಕ್ರಮ್ ತನ್ನ ಕಪ್ಪು ಬಣ್ಣದ ಎಸ್ಯುವಿಯಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಹೊರಟಿದ್ದ. ಮಳೆ ಜಿಟಿ ಜಿಟಿ ಎಂದು ಸುರಿಯುತ್ತಿತ್ತು. ಆತನಿಗೆ ಮರುದಿನ ಬೆಳಿಗ್ಗೆ ಮೈಸೂರಿನಲ್ಲಿ ತಂಗಿಯ ಮದುವೆಯ ನಿಶ್ಚಿತಾರ್ಥವಿತ್ತು. ಹಾಗಾಗಿ ಅನಿವಾರ್ಯವಾಗಿ ತಡರಾತ್ರಿ ಪ್ರಯಾಣ ಬೆಳೆಸಿದ್ದ. ರಾಮನಗರ ದಾಟಿದ ನಂತರ ರಸ್ತೆ ತುಸು ನಿರ್ಜನವಾಯಿತು. ವಿಕ್ರಮ್ ಎಫ್ಎಂ ರೇಡಿಯೋ ಹಾಕಿದ. ಆದರೆ ಕೇವಲ ಕರ್ ಕರ್ ಎಂಬ ಕರ್ಕಶ ಶಬ್ದ ಬರುತ್ತಿತ್ತೇ ಹೊರತು ಹಾಡುಗಳಲ್ಲ. ರೇಡಿಯೋ ಆಫ್ ಮಾಡಿ ವೇಗ ಹೆಚ್ಚಿಸಿದ. ಚನ್ನಪಟ್ಟಣ ಸಮೀಪಿಸುತ್ತಿದ್ದಂತೆ ವಿಕ್ರಮ್ಗೆ ರಸ್ತೆಯ ಬದಿಯಲ್ಲಿ ಬಿಳಿ ಸೀರೆ ಧರಿಸಿದ ಮಹಿಳೆಯೊಬ್ಬಳು ಕೈ ತೋರಿಸುತ್ತಿರುವುದು ಕಂಡಿತು. ಈ ಕಾಲದಲ್ಲಿ ದೆವ್ವಗಳು ಬಿಳಿ ಸೀರೆ ಹಾಕುತ್ತವೆಯೇ ಎಂದು ಆತ ಮನಸ್ಸಿನಲ್ಲೇ ನಕ್ಕನು. ಆದರೆ ಅವಳ ಮುಖ ನೋಡಿದಾಗ ಆತನ ನಗು ಮಾಯವಾಯಿತು. ಅವಳ ಕಣ್ಣುಗಳು ಕಡು ಕೆಂಪಾಗಿದ್ದವು ಮತ್ತು ಅವಳು ಮಳೆಯಲ್ಲಿ ಪೂರ್ತಿ ನೆನೆದಿದ್ದರೂ ಅವಳ ಬಟ್ಟೆಯಿಂದ ನೀರು ತೊಟ್ಟಿಕ್ಕುತ್ತಿರಲಿಲ್ಲ. ವಿಕ್ರಮ್ ಗಾಬರಿಯಿಂದ ವೇಗವಾಗಿ ಗಾಡಿ ಓಡಿಸಿದ. ಆದರೆ ಕನ್ನಡಿಯ ಮೂಲಕ ಹಿಂದೆ ನೋಡಿದಾಗ ಆ ಮಹಿಳೆ ರಸ್ತೆಯ ಮಧ್ಯೆ ನಿಂತು ಅತೀ ವೇಗವಾಗಿ ಕಾರ್ನ ಹಿಂದೆಯೇ ಓಡಿ ಬರುತ್ತಿರುವುದು ಕಂಡಿತು. ಮನುಷ್ಯರು ಅಷ್ಟು ವೇಗವಾಗಿ ಓಡಲು ಸಾಧ್ಯವೇ ಇರಲಿಲ್ಲ. ಗಾಬರಿಯಲ್ಲಿ ವಿಕ್ರಮ್ ಹೊಸ ಎಕ್ಸ್ಪ್ರೆಸ್ವೇ ಬಿಟ್ಟು ಯಾವುದೋ ಹಳೆಯ ಸರ್ವಿಸ್ ರಸ್ತೆಗೆ ಗಾಡಿ ತಿರುಗಿಸಿದ. ರಸ್ತೆ ಗುಂಡಿಗಳಿಂದ ಕೂಡಿತ್ತು. ಅಕ್ಕಪಕ್ಕದಲ್ಲಿ ದಟ್ಟವಾದ ಆಲದ ಮರಗಳು. ಇದ್ದಕ್ಕಿದ್ದಂತೆ ಕಾರ್ನ ಇಂಜಿನ್ ನಿಂತು ಹೋಯಿತು. ವಿಕ್ರಮ್ ಎಷ್ಟೇ ಪ್ರಯತ್ನಿಸಿದರೂ ಕಾರ್ ಸ್ಟಾರ್ಟ್ ಆಗಲಿಲ್ಲ. ಹೊರಗಡೆ ಸೈಲೆನ್ಸ್, ಕೇವಲ ಮಳೆಯ ಶಬ್ದ. ಇದ್ದಕ್ಕಿದ್ದಂತೆ ಕಾರ್ನ ಮೇಲ್ಛಾವಣಿಯ ಮೇಲೆ ಜೋರಾದ ಶಬ್ದವಾಯಿತು. ಯಾರೋ ಮೇಲಿನಿಂದ ಹಾರಿದಂತಾಯಿತು. ನಂತರ ಕಾರ್ನ ಕಿಟಕಿಯ ಗಾಜಿನ ಮೇಲೆ ರಕ್ತದ ಕೈ ಗುರುತುಗಳು ಮೂಡಲಾರಂಭಿಸಿದವು. ಕನಸೋ ಅಥವಾ ವಾಸ್ತವವೋ? ವಿಕ್ರಮ್ ಗಾಜಿನ ಹೊರಗೆ ನೋಡಿದಾಗ ಆ ಬಿಳಿ ಸೀರೆಯ ಮಹಿಳೆ ಕಾರ್ನ ಮುಂದಿನ ಬಾನೆಟ್ ಮೇಲೆ ಕುಳಿತಿದ್ದಳು. ಅವಳ ಮುಖ ಈಗ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅರ್ಧ ಮುಖ ಸುಟ್ಟು ಹೋಗಿತ್ತು. ಒಂದು ಕಣ್ಣಿರಲಿಲ್ಲ. ಅವಳು ಕಿರುಚಿದಳು. ಆ ಧ್ವನಿ ಮನುಷ್ಯರದಲ್ಲ, ಅದು ಯಾವುದೋ ಪ್ರಾಣಿಯ ಚೀರಾಟದಂತಿತ್ತು.
ನನಗೆ ಮೈಸೂರಿಗೆ ಹೋಗಬೇಕು, ನನ್ನನ್ನು ಬಿಡ್ತೀಯಾ ಎಂದು ಅವಳು ಕೇಳಿದಳು. ವಿಕ್ರಮ್ ಹೆದರಿ ಕಣ್ಣು ಮುಚ್ಚಿಕೊಂಡ. ಹನುಮಾನ್ ಚಾಲೀಸಾ ಪಠಿಸತೊಡಗಿದ. ಸುಮಾರು 10 ನಿಮಿಷಗಳ ನಂತರ ಶಬ್ದ ನಿಂತಿತು. ಕಣ್ಣು ಬಿಟ್ಟಾಗ ಅಲ್ಲಿ ಯಾರೂ ಇರಲಿಲ್ಲ. ಕಾರ್ ಸ್ಟಾರ್ಟ್ ಆಯಿತು. ಜೀವ ಉಳಿದರೆ ಸಾಕೆಂದು ವಿಕ್ರಮ್ ಅಲ್ಲಿಂದ ಮೈಸೂರಿನತ್ತ ಧಾವಿಸಿದ. ಮೈಸೂರು ತಲುಪಿ ತನ್ನ ಮನೆಗೆ ಬಂದ ವಿಕ್ರಮ್ಗೆ ನೆಮ್ಮದಿಯಾಯಿತು. ತಂಗಿ ಓಡಿ ಬಂದು ಅಣ್ಣನನ್ನು ಅಪ್ಪಿಕೊಂಡಳು. ಅಣ್ಣ, ಕಾರ್ ಬ್ಯಾಕ್ ಸೀಟ್ನಲ್ಲಿ ಯಾರನ್ನೋ ಕರೆದುಕೊಂಡು ಬಂದಿದ್ದೀಯಾ ಎಂದು ತಂಗಿ ಕೇಳಿದಳು. ವಿಕ್ರಮ್ ಬೆಚ್ಚಿಬಿದ್ದ.
ಯಾರೂ ಇಲ್ಲಮ್ಮ, ನಾನು ಒಬ್ಬನೇ ಬಂದಿದ್ದು ಅಂದ. ಆದರೆ ತಂಗಿ ಬೆರಳು ತೋರಿಸಿದ ಜಾಗದಲ್ಲಿ ಕಾರ್ನ ಹಿಂದಿನ ಸೀಟಿನ ಮೇಲೆ ಹಸಿ ಮಣ್ಣು ಮತ್ತು ಹೆಣ್ಣುಮಕ್ಕಳು ಹಾಕುವ ಬಳೆಯ ತುಣುಕುಗಳಿದ್ದವು. ವಿಕ್ರಮ್ ಗಾಡಿಯ ರಿಯರ್ ವ್ಯೂ ಮಿರರ್ ನೋಡಿದಾಗ ಅದರಲ್ಲಿ ಆ ಸುಟ್ಟ ಮುಖದ ಮಹಿಳೆ ಕುಳಿತು ಅವನನ್ನೇ ನೋಡಿ ನಗುತ್ತಿದ್ದಳು. ಅವಳು ಅಂದೇ ಹೇಳಿದ್ದಳು, ನನಗೆ ಮೈಸೂರಿಗೆ ಹೋಗಬೇಕು ಅಂತ. ಅವಳೀಗ ಮೈಸೂರಿಗೆ ಬಂದಿದ್ದಾಳೆ.
ಮೈಸೂರಿನ ಮನೆಯಲ್ಲಿ ಅಶರೀರಿ ಹಬ್ಬರ. ವಿಕ್ರಮ್ ತನ್ನ ಕನ್ನಡಿಯ ಪ್ರತಿಬಿಂಬದಲ್ಲಿ ಆ ಸುಟ್ಟ ಮುಖದ ಮಹಿಳೆಯನ್ನು ನೋಡಿದಾಗ ಅವನ ರಕ್ತ ಹೆಪ್ಪುಗಟ್ಟಿದಂತಾಯಿತು. ಆದರೆ ಅವನು ಕಣ್ಣು ಮಿಟುಕಿಸಿ ಮತ್ತೆ ನೋಡುವಷ್ಟರಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ಇದೆಲ್ಲ ನನ್ನ ಭ್ರಮೆ, ನಿದ್ದೆಯಿಲ್ಲದ ಪಯಣದಿಂದ ಹೀಗಾಗುತ್ತಿದೆ ಎಂದು ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡನು. ಆದರೆ ಅಂದು ರಾತ್ರಿ ನಿಶ್ಚಿತಾರ್ಥದ ಸಂಭ್ರಮದ ನಡುವೆಯೂ ವಿಕ್ರಮ್ಗೆ ಏನೋ ಒಂದು ಕೆಟ್ಟ ಮುನ್ಸೂಚನೆ ಕಾಡುತ್ತಿತ್ತು. ಮನೆಯಲ್ಲಿ ನೆಂಟರಿಷ್ಟರೆಲ್ಲಾ ತುಂಬಿದ್ದರು. ಊಟದ ಸಮಯ. ಇದ್ದಕ್ಕಿದ್ದಂತೆ ಇಡೀ ಮನೆಯ ಲೈಟ್ಗಳು ಆರಿಹೋದವು. ಇಡೀ ಮೈಸೂರು ನಗರದಲ್ಲಿ ಪವರ್ ಇತ್ತು, ಆದರೆ ವಿಕ್ರಮ್ ಅವರ ಮನೆಯಲ್ಲಿ ಮಾತ್ರ ಕತ್ತಲೆ. ಜನರೆಲ್ಲ ಮೊಬೈಲ್ ಟಾರ್ಚ್ ಆನ್ ಮಾಡಿದರು. ಆಗ ಎಲ್ಲರಿಗೂ ಒಂದು ವಿಕಟವಾದ ವಾಸನೆ ಬರಲಾರಂಭಿಸಿತು. ಅದು ಯಾವುದೋ ಪ್ರಾಣಿ ಸತ್ತಾಗ ಬರುವ ಕೊಳೆತ ವಾಸನೆ. ಅಣ್ಣ, ಯಾರೋ ಅಳುತ್ತಿದ್ದಾರೆ ಕೇಳಿಸಿತಾ? ವಿಕ್ರಮ್ನ ತಂಗಿ ನಂದಿನಿ ಮೆಲ್ಲನೆ ಕೇಳಿದಳು. ಮನೆಯ ಹಿತ್ತಲಲ್ಲಿರುವ ಹಳೆಯ ಬಾವಿಯ ಹತ್ತಿರ ಯಾರೋ ಸ್ತ್ರೀ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಧ್ವನಿ ಕೇಳುತ್ತಿತ್ತು. ವಿಕ್ರಮ್ ಧೈರ್ಯ ಮಾಡಿ ಅಲ್ಲಿಗೆ ಹೋದ. ಬಾವಿಯ ಪಕ್ಕದಲ್ಲಿ ಅದೇ ಬಿಳಿ ಸೀರೆಯ ತುಣುಕು ಬಿದ್ದಿತ್ತು. ಅದರ ಮೇಲೆ ರಕ್ತದಿಂದ ನಾನು ಬಂದಿದ್ದೇನೆ ಎಂದು ಬರೆಯಲಾಗಿತ್ತು. ಮಾರನೇ ದಿನ ವಿಕ್ರಮ್ ತನ್ನ ತಂದೆಯ ಬಳಿ ಈ ವಿಷಯ ಪ್ರಸ್ತಾಪಿಸಿದ. ತಂದೆ ಗಾಬರಿಯಿಂದ ಹಳೆಯ ವಿಷಯವೊಂದನ್ನು ಬಿಚ್ಚಿಟ್ಟರು. ಸುಮಾರು 30 ವರ್ಷಗಳ ಹಿಂದೆ ಬೆಂಗಳೂರು ಮೈಸೂರು ಹಳೆಯ ರಸ್ತೆಯ ಆ ತಿರುವಿನಲ್ಲಿ ದೊಡ್ಡ ಅಪಘಾತವಾಗಿತ್ತು. ಆಕೆಯ ಹೆಸರು ಸುಧಾ. ಮದುವೆಯಾಗಿ ಮೈಸೂರಿಗೆ ಬರುತ್ತಿದ್ದಾಗ ಅವಳ ಕಾರ್ ಅಪಘಾತಕ್ಕೀಡಾಗಿ ಅವಳು ಸಜೀವ ದಹನವಾಗಿದ್ದಳು. ಅವಳ ಆಸೆ ತನ್ನ ಗಂಡನ ಮನೆ ಸೇರುವುದಾಗಿತ್ತು. ಆದರೆ ಅದು ಅರ್ಧದಲ್ಲೇ ಕೊನೆಗೊಂಡಿತ್ತು. ಅಂದಿನಿಂದ ಆಕೆ ಆ ರಸ್ತೆಯಲ್ಲಿ ಯಾರನ್ನಾದರೂ ಹುಡುಕುತ್ತಲೇ ಇದ್ದಾಳೆ. ಅಂದು ಮಧ್ಯರಾತ್ರಿ ವಿಕ್ರಮ್ಗೆ ಗಾಢನಿದ್ದ ಹತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಅವನ ರೂಮಿನ ಕಿಟಕಿ ತನ್ನಷ್ಟಕ್ಕೆ ತಾನೇ ತೆರೆಯಿತು. ಮಳೆಯ ಹನಿಗಳು ಒಳಗೆ ಬಡಿಯತೊಡಗಿವವು. ಅವನು ಕಿಟಕಿ ಹಾಕಲು ಹೋದಾಗ ಕಿಟಕಿಯ ಗಾಜಿನ ಮೇಲೆ ಹೊರಗಿನಿಂದ ಯಾರೋ ಬೆರಳಿನಲ್ಲಿ ಬರೆಯುತ್ತಿದ್ದರು, ನೀನು ನನ್ನನ್ನು ಕರೆದುಕೊಂಡು ಬಂದೆ, ಈಗ ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ವಿಕ್ರಮ್ ವಾಪಸ್ ತಿರುಗಿದಾಗ ಅವನ ಬೆಡ್ ಮೇಲೆ ಆ ಸುಟ್ಟ ಮುಖದ ಮಹಿಳೆ ಕುಳಿತಿದ್ದಳು. ಅವಳ ಕೈಯಲ್ಲಿ ಮಣ್ಣು ತುಂಬಿದ ಹಳೆಯ ತಾಳಿಯಿತ್ತು. ಅವಳು ವಿಕ್ರಮ್ನತ್ತ ಕೈಚಾಚಿದಳು. ಅವಳ ಕೈಗಳು ಹಿಮದಂತೆ ತಣ್ಣಗಿದ್ದವು. ವಿಕ್ರಮ್ಗೆ ಉಸಿರಾಡಲು ಕಷ್ಟವಾಯಿತು. ಅವನ ಗಂಟಲು ಯಾರೋ ಹಿಸುಕಿದಂತಾಯಿತು.
ವಿಕ್ರಮ್ನ ಚೀರಾಟ ಕೇಳಿ ಮನೆಯವರೆಲ್ಲ ಓಡಿಬಂದ್ರು. ಬಾಗಿಲು ಒಳಗಿನಿಂದ ಲಾಕ್ ಆಗಿತ್ತು. ಎಷ್ಟೇ ಪ್ರಯತ್ನಿಸಿದರೂ ತೆರೆಯುತ್ತಿರಲಿಲ್ಲ. ಕೊನೆಗೆ ಅವರ ಕುಟುಂಬದ ಪುರೋಹಿತರು ಬಂದು ಬಾಗಿಲಿಗೆ ಮಂತ್ರಾಕ್ಷತೆ ಹಾಕಿದಾಗ ಬಾಗಿಲು ತಾನಾಗಿಯೇ ತೆರೆಯಿತು.
ಒಳಗೆ ವಿಕ್ರಮ್ ಮೂರ್ಛೆ ಹೋಗಿ ಬಿದ್ದಿದ್ದ. ಅವನ ಕುತ್ತಿಗೆಯ ಮೇಲೆ 5 ಬೆರಳುಗಳ ಕಪ್ಪು ಗುರುತುಗಳಿದ್ದವು. ಮರುದಿನ ಬೆಳಗ್ಗೆ ವಿಕ್ರಮ್ ಎಚ್ಚರಗೊಂಡಾಗ ಅವನು ಆಸ್ಪತ್ರೆಯಲ್ಲಿದ್ದ. ಆ ಘಟನೆಯ ನಂತರ ಅವನು ಚೇತರಿಸಿಕೊಂಡರೂ ಅವನಿಗೆ ಪ್ರತಿ ರಾತ್ರಿ 1 ಗಂಟೆಗೆ ಅದೇ ಕೊಳೆತ ವಾಸನೆ ಬರಲು ಪ್ರಾರಂಭಿಸಿತು. ಒಂದು ದಿನ ಅವನು ತನ್ನ ಕಾರನ್ನು ತೊಳೆಯಲು ಕೊಟ್ಟಾಗ ಸರ್ವಿಸ್ ಸೆಂಟರ್ನವರು ಒಂದು ಫೋಟೋ ತಂದುಕೊಟ್ರು. "ಸರ್, ಈ ಫೋಟೋ ನಿಮ್ಮ ಕಾರ್ ಬ್ಯಾಕ್ ಸೀಟ್ ಕೆಳಗೆ ಸಿಕ್ಕಿತು" ಎಂದರು. ಅದು ಸುಧಾಳ ಮದುವೆಯ ಫೋಟೋ ಆಗಿತ್ತು. ಆದರೆ ಆ ಫೋಟೋದಲ್ಲಿ ಸುಧಾಳ ಪಕ್ಕದಲ್ಲಿ ಕುಳಿತಿದ್ದ ಗಂಡನ ಮುಖ ವಿಕ್ರಮ್ನ ಮುಖವನ್ನೇ ಹೋಲುತ್ತಿತ್ತು. ವಿಕ್ರಮ್ಗೆ ಆಗ ಅರಿವಾಯಿತು, ಅವಳು ಸುಮ್ಮನೆ ಬರಲಿಲ್ಲ. ಅವಳು ತನ್ನ ಗತಜನ್ಮದ ಗಂಡನನ್ನು ಹುಡುಕಿಕೊಂಡು ಬಂದಿದ್ದಾಳೆ. ಮೈಸೂರು ರಸ್ತೆಯ ಆ ಪಯಣ ಕೇವಲ ಒಂದು ಪ್ರಯಾಣವಾಗಿರಲಿಲ್ಲ. ಅದು ಜನ್ಮಜನ್ಮಾಂತರದ ಬೆನ್ನಟ್ಟುವಿಕೆಯ ಆರಂಭವಾಗಿತ್ತು.
ಇದೇ ರೀತಿ ವಿಡಿಯೋಗಳನ್ನು ನೋಡಲು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾರರ್ ಮತ್ತು ಹಿಸ್ಟಾರಿಕ್ ಚಾನೆಲ್.